ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹೇಶ್ ಶೆಟ್ಟಿ ತಿಮರೋಡಿ ಸೌಜನ್ಯಾಳ ಸಾವಿಗೆ ನ್ಯಾಯ ಕೊಡಿಸಲೇಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ. ಕಳೆದ ಹದಿಮೂರು ವರ್ಷಗಳಿಂದಲೂ ನಿರಂತರವಾಗಿ ಹೋರಾಡ್ತಾನೆ ಬಂದಿದ್ದಾರೆ. ಇದಕ್ಕೆ ಸರ್ಕಾರದಿಂದ ಸಿಕ್ಕಿರುವ ಬಳುವಳಿ ಅಂದ್ರೆ ಅದು ಗಡಿಪಾರಿನ ಶಿಕ್ಷೆ. ಇದೀಗ ತಿಮರೋಡಿ ಅವರು ಒಂದು ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಗೆ ಕಾಲಿಡುವಂತಿಲ್ಲ. ಹಾಗಿದ್ರೆ ಸರ್ಕಾರದ ಈ ಕ್ರಮದ ಹಿಂದೆ ಏನಾದರೂ ಹುನ್ನಾರ ಇರಬಹುದಾ? ಇದರಿಂದ ತಿಮರೋಡಿ ಅವರು ಮಾಡ್ತಾ ಇರೋ ಹೋರಾಟಗಳಿಗೆ ಹಿನ್ನಡೆ ಆಗುತ್ತಾ? ಇವೆಲ್ಲವನ್ನೂ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೇನೆ. ಸ್ನೇಹಿತರೆ, ಧರ್ಮಸ್ಥಳ ಗ್ರಾಮದಲ್ಲಿ ಸದ್ಯ ಏನಾಗ್ತಿದೆ? ಬಂಗ್ಲೆಗುಡ್ಡದಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿವೆ. ಅವುಗಳು ಈಗ ಫೋರೆನ್ಸಿಕ್ ಲ್ಯಾಬ್ಗೆ ಹೋಗಿವೆ. ಅವುಗಳು ಈಗ ಮಾತನಾಡಬೇಕಿದೆ, ಅವುಗಳ ಕಥೆ ಹೇಳ್ಕೊಳ್ಬೇಕಾಗಿದೆ. ಅವುಗಳು ಏನ್ ಹೇಳ್ತಾವೋ ಅವುಗಳ ಆಧಾರದ ಮೇಲೆ ತನಿಖೆ ನಿಂತಿದೆ. ಆದ್ರೆ ಮುಂದೆ ಇದು ಏನಾಗುತ್ತೋ ಏನೋ, ನ್ಯಾಯ ಸಿಗುತ್ತೋ ಇಲ್ವೋ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಇದರ ನಡುವೆ ಸರ್ಕಾರ ಸೌಜನ್ಯ ಕೇಸ್ಗೆ ಮತ್ತೊಮ್ಮೆ ಹಿನ್ನಡೆ ಆಗೋ ರೀತಿ ಮಾಡಿಬಿಡ್ತಾ, ಸೌಜನ್ಯಾಳಿಗೆ ನ್ಯಾಯ ಒದಗಿಸಿಕೊಡೋ ವಿಚಾರಕ್ಕೆ ಕಲ್ಲು ಹಾಕಿಬಿಡ್ತಾ ಅಂತ ಜನರು ಕೇಳ್ತಿದ್ದಾರೆ. ಇದಕ್ಕೆ ಕಾರಣ ಅಂದ್ರೆ ಸೌಜನ್ಯ ಪರ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡೀಪಾರು ಮಾಡಿರೋದು. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರು ತಾಲೂಕಿನ ಮಾನ್ವಿ ತಾಲೂಕಿಗೆ ತಿಮರೋಡಿ ಅವರನ್ನ ಗಡೀಪಾರು ಮಾಡಲಾಗಿದೆ. ನೋಡಿ, ನ್ಯಾಯ ಕೇಳಿದ್ರೆ ಈ ಸರ್ಕಾರದಲ್ಲಿ ಗಡೀಪಾರಿನ ಶಿಕ್ಷೆನ? ಹಾಗಿದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ಏನನ್ನು ಕೇಳಲೇಬಾರ್ದಾ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗಿದೆ. ಜೊತೆಗೆ ಸೌಜನ್ಯ ಪ್ರಕರಣವನ್ನ ಮುಚ್ಚಿ ಹಾಕುವ ಸಲುವಾಗಿಯೇ ಈ ನಿರ್ಧಾರ ಮಾಡಲಾಗಿದೆಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನೇನೋ ಸರ್ಕಾರ ಗಡೀಪಾರು ಮಾಡಿದೆ. ಹಾಗಿದ್ರೆ ತಿಮರೋಡಿ ಒಬ್ಬರಿಂದಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗಿದ್ದ. ಇವರನ್ನ ಗಡಿಪಾರು ಮಾಡಿಬಿಟ್ರೆ ಇಲ್ಲಿ ಎಲ್ಲವೂ ಸರಿ ಹೋಗುತ್ತಾ? ಇಲ್ಲಿ ಇವರನ್ನ ಗಡಿಪಾರು ಮಾಡಲಾಗಿದೆ, ಆದ್ರೆ ಇವರೊಬ್ಬರನ್ನೇ ಯಾಕೆ ಗಡಿಪಾರು ಮಾಡಿರೋದು ಅನ್ನೋದೇ ಇಲ್ಲಿ ಪ್ರಶ್ನೆ. ಯಾಕಂದ್ರೆ ಈ ಹಿಂದೆ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಜನರನ್ನ ಗಡಿಪಾರು ಮಾಡೋಕೆ ಲಿಸ್ಟ್ ರೆಡಿ ಮಾಡ್ಕೊಂಡಿತ್ತು. ಅದರಲ್ಲಿ ಬಹುತೇಕ ದೊಡ್ಡ ತಲೆಗಳೇ ಇದ್ವು. ಆದ್ರೆ ಆ ಪಟ್ಟಿಯನ್ನ ಸರ್ಕಾರ ಎಲ್ಲಿಡ್ತೋ ಏನೋ, ತಿಮರೋಡಿ ಅವರನ್ನ ಮಾತ್ರ ಗಡಿಪಾರು ಮಾಡಿದೆ. ಇದನ್ನ ನೋಡಿದ್ರೆ ಎಲ್ಲೋ ಮಿಸ್ ಹೊಡಿತಾ ಇದೆ ಅನ್ನೋದು ಗೊತ್ತಾಗತ್ತೆ. ಇನ್ನು ಗಡಿಪಾರಿಗೆ ಕಾರಣ ಇರ್ಬೇಕಲ್ವಾ? ಇದಕ್ಕೆ ಕಾರಣ ಅಂದ್ರೆ ತಿಮರೋಡಿ ಅವರ ಮೇಲೆ ಹದಿನೆಂಟು ಕ್ರಿಮಿನಲ್ ಕೇಸ್ಗಳಿವೆ. ಸಾಲದಕ್ಕೆ ಅವರ ಮನೆಯಲ್ಲಿ ಮಾರಕಾಸ್ತ್ರಗಳು ಸಿಕ್ಕಿವೆ ಅನ್ನೋದು. ಅಲ್ಲದೆ ಚಿನ್ನಯ್ಯನ ಕೇಸ್ ಶುರುವಾದ ಬಳಿಕ ಮತ್ತಷ್ಟು ಪ್ರಕರಣಗಳನ್ನ ಜಡಿಯಲಾಗಿದೆ. ಒಂದಷ್ಟು ಪ್ರಕರಣಗಳನ್ನ ಪೊಲೀಸರೇ ದಾಖಲಿಸಿದ್ರೆ ಇತರರು ನೀಡಿದ ದೂರಿನ ಮೇರೆಗೂ ಹಲವು ಪ್ರಕರಣಗಳನ್ನ ದಾಖಲಿಸಲಾಗಿದೆ. ಅದರಲ್ಲೂ ಕಳೆದ ಕೆಲವು ದಿನಗಳಿಂದ ಚಿನ್ನಯ್ಯನ ಜೊತೆ ನಡೆಸಿದ ಮಾತುಕತೆಗಳ ವಿಡಿಯೋಗಳು ಕೂಡ ಒಂದೊಂದಾಗಿ ಹೊರ ಬೀಳಲಾರಂಭಿಸಿದವು. ಈ ವಿಡಿಯೋ ಭಾರಿ ಸಂಚಲನವನ್ನು ಸೃಷ್ಟಿಸಿತ್ತು.
ಹೀಗೆ ವಿಡಿಯೋಗಳು ಬರ್ತಾ ಇರುವಾಗಲೇ ತಿಮರೋಡಿ ಅವರನ್ನ ಗಡಿಪಾರು ಮಾಡಲಾಗಿದೆ. ಹಾಗೆ ನೋಡೋಕೆ ಹೋದ್ರೆ ಇದಕ್ಕಿಂತಲೂ ಗಂಭೀರ ಪ್ರಕರಣಗಳ ಆರೋಪ ಹೊತ್ತ ಅದೆಷ್ಟೋ ಮಂದಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಂದಾಸ್ ಆಗಿದ್ದಾರೆ. ಆದ್ರೆ ಅವರನ್ನ ಬಿಟ್ಟು ಅತ್ಯಾಚಾರವಾಗಿ ಹತ್ಯೆಯಾದ ಒಬ್ಬಳು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋಕೆ ಹೋರಾಟ ಮಾಡ್ತಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡಿದೆ. ಇದನ್ನ ನೋಡಿದ್ರೆ ಇದರಲ್ಲಿ ನಿಜವಾದ ಷಡ್ಯಂತ್ರ ಇರೋದು ಗೊತ್ತಾಗತ್ತೆ. ಮೇಲ್ನೋಟಕ್ಕೆ ಇದು ಸೌಜನ್ಯ ಪ್ರಕರಣವನ್ನ ಹತ್ತಿಕ್ಕಲು ಮಾಡಿರುವ ತಂತ್ರ ಅಂತ ಹೇಳಲಾಗ್ತಿದೆ. ಇಲ್ಲೊಂದು ಅಚ್ಚರಿ ವಿಷಯ ಏನ್ ಗೊತ್ತಾ? ತಿಮರೋಡಿ ಹೋರಾಟ ಮಾಡ್ತಿರೋದು ಈಗಿನಿಂದಂತೂ ಅಲ್ಲ, ಹಲವಾರು ವರ್ಷಗಳಿಂದ ಸಾಕಷ್ಟು ವಿಚಾರಗಳಿಗೆ ಹೋರಾಡಿದ್ದಾರೆ. ಸೌಜನ್ಯ ವಿಷಯದಲ್ಲಿ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರ್ತಿದ್ದಾರೆ. ಆದ್ರೆ ಆಗೆಲ್ಲ ಗಡಿಪಾರಿನ ವಿಚಾರವನ್ನೇ ಪ್ರಸ್ತಾಪ ಮಾಡದವರು ಈಗ ಮಾಡ್ತಿರೋದು ಯಾಕೆ? ಇದರ ಹಿಂದೆ ಸೌಜನ್ಯ ಪ್ರಕರಣ ಮುಚ್ಚಿ ಹಾಕಲು ಈ ಕುತಂತ್ರ ನಡೆದಿದ್ರೂ ನಡೆದಿರಬಹುದು. ಮತ್ತೊಂದು ವಿಚಾರವನ್ನ ಹೇಳಬೇಕಂದ್ರೆ ಬಂಗ್ಲೆ ಗುಡ್ಡ ಹಾಗೂ ಅದರ ಪಕ್ಕದ ಮತ್ತೊಂದು ಗುಡ್ಡದಲ್ಲಿ ರಾಶಿ ರಾಶಿ ಮೂಳೆಗಳು ಸಿಗ್ತಿವೆ. ಒಂದು ವೇಳೆ ಇಂತಹ ಸಂದರ್ಭದಲ್ಲಿ ತಿಮರೋಡಿ ಇಲ್ಲಿದ್ರೆ ತನಿಖಾ ಸಂಸ್ಥೆ ಮೇಲೆ ನಾವು ಪ್ರೆಷರ್ ಹಾಕೋಕಾಗಲ್ಲ ಅಂತ ಸರ್ಕಾರ ಗಡಿಪಾರು ಆದೇಶವನ್ನ ಹೊರಡಿಸಿರಲೂಬಹುದು. ಅದನ್ನು ಹೇಳೋಕ್ಕಾಗಲ್ಲ. ಇನ್ನು ಈ ಮೂಲಕ ಯಾರನ್ನಾದ್ರೂ ಕಾಪಾಡಲು ಸರ್ಕಾರ ಮುಂದಾಗಿದ್ಯಾ? ತಿಮರೋಡಿ ಅಲ್ಲಿದ್ರೆ ಇದನ್ನೆಲ್ಲ ಪ್ರಶ್ನೆ ಮಾಡ್ತಾರೆ, ಅಡ್ಡಗಾಲು ಹಾಕ್ತಾರೆ ಅನ್ನೋ ದುರಾಲೋಚನೆಯಿಂದ ಗಡಿಪಾರು ಮಾಡಿರಬಹುದಾ ಅನ್ನೋದು ಕೂಡ ಕೇಳಿ ಬರ್ತಿದೆ. ಇನ್ನು ಮತ್ತೆ ತಿಮರೋಡಿ ಅವರ ವಿಚಾರಕ್ಕೆ ಬರೋದಾದ್ರೆ ಸದ್ಯ ತಿಮರೋಡಿ ಅವರು ಗಡಿಪಾರಾಗಿದ್ದಾರೆ. ಇದು ಒಂದು ವರ್ಷದ ಅವಧಿ ಚಾಲ್ತಿಯಲ್ಲಿರುತ್ತೆ. ಹಾಗಿದ್ರೆ ಸೌಜನ್ಯ ಪರ ಹೋರಾಟ ನಿಂತು ಹೋಗುತ್ತಾ ಅಂದ್ರೆ ನೋ. ಅದು ಹೇಗೆ ಅಂತೀರಾ? ಗಡಿಪಾರು ಆದೇಶ ಇದೆಯಲ್ಲ, ಇದು ತಿಮರೋಡಿ ಅವರ ಭೌಗೋಳಿಕ ಚಲನವಲನವನ್ನ ಮಾತ್ರ ನಿರ್ಬಂಧಿಸುತ್ತೆ, ಆದ್ರೆ ಅವರ ವಾಕ್ ಸ್ವಾತಂತ್ರ್ಯವನ್ನಲ್ಲ. ತಿಮರೋಡಿ ಅವರು ಮಾನ್ವಿಯಿಂದ ಅಥವಾ ಬೇರೆ ಯಾವುದೇ ಜಿಲ್ಲೆಯಿಂದ ಸೋಷಿಯಲ್ ಮೀಡಿಯಾಗಳ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬಹುದು, ವಿಡಿಯೋಗಳನ್ನು ರಿಲೀಸ್ ಮಾಡಲೂಬಹುದು. ಆದರೆ ಇವುಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತಿದ್ರೆ ಅವರ ವಿರುದ್ಧ ಹೊಸ ಪ್ರಕರಣಗಳು ದಾಖಲಾಗುವ ಸಾಧ್ಯತೆ ಇರುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಹೊರತುಪಡಿಸಿ ಬೇರೆಡೆ ಸಾರ್ವಜನಿಕ ಸಭೆಗಳಲ್ಲಿ ತಿಮರೋಡಿ ಭಾಗವಹಿಸಬಹುದು. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಈಗಾಗಲೇ ಹಲವು ಪ್ರಕರಣಗಳಿವೆ. ಇದರಿಂದ ನ್ಯಾಯಾಲಯ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ರೆ ಅವರು ಹಾಜರಾಗಲೇಬೇಕು. ಅಂತಹ ಸಂದರ್ಭಗಳಲ್ಲಿ ಕರ್ನಾಟಕ ಪೊಲೀಸ್ ಕಾಯ್ದೆಯ ಸೆಕ್ಷನ್ ಅರವತ್ತೆರಡರ ಅಡಿಯಲ್ಲಿ ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ನ್ಯಾಯಾಲಯದ ವಿಚಾರಣೆಯಂತಹ ನಿರ್ದಿಷ್ಟ ಕಾರಣಗಳಿಗಾಗಿ ಜಿಲ್ಲೆಯನ್ನು ಪ್ರವೇಶಿಸಲು ತಾತ್ಕಾಲಿಕ ಅನುಮತಿಯನ್ನು ಕೋರಿ ಸರ್ಕಾರಕ್ಕೆ ತಿಮರೋಡಿ ಮನವಿಯನ್ನು ಸಲ್ಲಿಸಬಹುದು. ಇದಕ್ಕೆ ಅನುಮತಿ ಸಿಕ್ಕಿದ್ರೆ ನಿಗದಿತ ಸಮಯದವರೆಗೆ ಜಿಲ್ಲೆಗೆ ಬಂದು ವಿಚಾರಣೆಯಲ್ಲಿ ಭಾಗವಹಿಸಬಹುದು. ನಂತರ ಮತ್ತೆ ಜಿಲ್ಲೆಯಿಂದ ಅವರು ಹೊರ ಹೋಗಬೇಕಾಗತ್ತೆ. ಒಂದು ವೇಳೆ ತಿಮರೋಡಿ ಅವರು ಗಡಿಪಾರು ಆದೇಶ ಉಲ್ಲಂಘನೆ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಪ್ರವೇಶ ಮಾಡಿದ್ರು ಅಂತ ಇಟ್ಕೊಳ್ಳಿ, ಆಗ ಏನಾಗುತ್ತೆ ಅದನ್ನು ಹೇಳ್ತೀವಿ ಕೇಳಿ. ಒಂದೊಮ್ಮೆ ತಿಮರೋಡಿ ಆ ರೀತಿ ಮಾಡಿದ್ರೆ ಕರ್ನಾಟಕ ಪೊಲೀಸ್ ಕಾಯ್ದೆಯ ಸೆಕ್ಷನ್ ಅರವತ್ತೊಂದರ ಅನ್ವಯ ಪೊಲೀಸರು ಅವರನ್ನ ಬಂಧಿಸಬಹುದು, ಪೊಲೀಸ್ ರಕ್ಷಣೆಯಲ್ಲಿ ಜಿಲ್ಲೆಯಿಂದ ಹೊರಗೆ ಸಾಗಿಸಬಹುದು ಮತ್ತು ಆದೇಶ ಉಲ್ಲಂಘನೆಗಾಗಿ ಪ್ರತ್ಯೇಕ ಕಾನೂನು ಕ್ರಮವನ್ನ ಜರುಗಿಸಬಹುದು.
ಜೈಲು ಶಿಕ್ಷೆ ಅಥವಾ ದಂಡವನ್ನು ವಿಧಿಸಬಹುದು. ಇದೆಲ್ಲದರ ನಡುವೆ ಚಿನ್ನಯ್ಯ ನಿಜಕ್ಕೂ ಡಬಲ್ ಗೇಮ್ ಮಾಡಿಬಿಟ್ನಾ, ಇಲ್ಲ ಯಾರಾದರೂ ಆಡಿಸಿಬಿಟ್ರಾ, ಇಂತಹ ಮಾತುಕತೆಗಳು ನಡೀತಾನೇ ಇದೆ. ಇದರ ನಡುವೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಡುವಾಗ ಚಿನ್ನಯ್ಯ ಗಳಗಳನೆ ಅತ್ತುಬಿಟ್ಟ, ಹಾಗೆ ಹೀಗೆ ಅಂತ ಕೆಲ ಮಾಧ್ಯಮಗಳು ವರದಿ ಮಾಡಿದ್ವು. ಹಾಗಿದ್ರೆ ಇದು ನಿಜಾನಾ ಅಂದ್ರೆ ಇಲ್ಲಿ ಬೇರೆಯದ್ದೇ ವಿಚಾರ ಇದೆ. ಒಂದು ಕಾಮನ್ ಸೆನ್ಸ್ ಅಂದ್ರೆ ಭಾರತೀಯ ನಾಗರಿಕ ಸಂಹಿತೆ ಸೆಕ್ಷನ್ ನೂರ ಎಂಬತ್ತಾರರ ಅಡಿಯಲ್ಲಿ ನ್ಯಾಯಾಧೀಶರ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆ ಕೊಡುವಾಗ ಅದು ನಡೆಯೋದು ಕ್ಲೋಸ್ಡ್ ಡೋರ್ನಲ್ಲಿ. ಅಂದ್ರೆ ತಪ್ಪೊಪ್ಪಿಗೆ ಕೊಡುವ ಸಂದರ್ಭದಲ್ಲಿ ಅಲ್ಲಿ ನ್ಯಾಯಾಧೀಶರು, ತನಿಖಾಧಿಕಾರಿ, ಚಿನ್ನಯ್ಯ ಹಾಗೂ ಆತನ ವಕೀಲರು ಇದ್ರೆ ಇರಬಹುದು, ಇಲ್ಲ ಅಂದ್ರೆ ಇಲ್ಲ. ಅಲ್ಲೇನಾಯ್ತು ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಹೀಗಿರುವಾಗ ಇವರಿಗೆ ಚಿನ್ನಯ್ಯ ಗೊಳೋ ಅಂತ ಅತ್ತುಬಿಟ್ಟ ಅಂತ ಹೇಳಿದವರು ಯಾರು ಅನ್ನೋದನ್ನ ದೇವರೇ ಬಲ್ಲ. ಯಾಕಂದ್ರೆ ಇವೆಲ್ಲ ನಡೆಯೋದು ಕಾನೂನು ಚೌಕಟ್ಟಿನಲ್ಲಿ. ಹೀಗಿರುವಾಗ ನ್ಯಾಯಾಧೀಶರ ಮುಂದೆ ಕೊಡುವ ಹೇಳಿಕೆಗಳು ಆಚೆ ಬರಲು ಸಾಧ್ಯವೇ ಇಲ್ಲ. ಆದರೂ ಚಿನ್ನಯ್ಯನ ಬಗ್ಗೆ ಇಲ್ಲ ಸಲ್ಲದ ವರದಿಗಳು ಬರ್ತಾನೇ ಇವೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡಲಾಗಿದೆ. ಈ ಮೂಲಕ ಸೌಜನ್ಯ ಪರ ಅವರು ಮಾಡ್ತಿದ್ದ ಹೋರಾಟಗಳನ್ನ ಮಟ್ಟ ಹಾಕೋ ಪ್ರಯತ್ನ ಮಾಡಲಾಗ್ತಿದೆ. ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ಈಗ ತಿಮರೋಡಿ ಅವರಿಗೆ ಆಗಿರುವ ಗತಿಯೇ ಮತ್ತೊಬ್ಬ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣನವರ್ ಅವರಿಗೂ ಆಗುತ್ತಾ ಅನ್ನೋದು. ಸರ್ಕಾರ ಅವರನ್ನು ಟಾರ್ಗೆಟ್ ಮಾಡ್ಕೊಂಡಿದ್ಯಾ ಅನ್ನೋ ಅನುಮಾನ ಈಗ ವ್ಯಕ್ತವಾಗ್ತಿದೆ. ಯಾಕಂದ್ರೆ ತಿಮರೋಡಿ ಅವರಂತೆ ಇವರು ಕೂಡ ಸೌಜನ್ಯಾಳ ಸಾವಿಗೆ ನ್ಯಾಯ ಕೊಡಿಸಲು ನಿಂತಿದ್ದಾರೆ. ಅನೇಕ ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮುಂದೆಯೂ ಹೋರಾಟ ಮಾಡ್ತೀನಿ ಅಂತಿದ್ದಾರೆ. ಇದು ಇವರಿಗೆ ಮುಳುವಾಗಬಹುದಾ ಅನ್ನೋ ಪ್ರಶ್ನೆ ಎದ್ದಿದೆ. ಆದರೆ ಗಿರೀಶ್ ಮಟ್ಟಣ್ಣನವರ್ ಯಾವುದಕ್ಕೂ ನಾನು ಹೆದರೋದಿಲ್ಲ ಅನ್ನೋದನ್ನ ಈ ಹಿಂದೆಯೇ ಹೇಳಿದ್ದಾರೆ. ಅದರಂತೆ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಕುಕೃತ್ಯಗಳನ್ನ ಖಂಡಿಸುತ್ತಾ ಬಂದಿದ್ದಾರೆ. ಇದು ಹಲವರ ಕಣ್ಣನ್ನ ಕೆಂಪು ಮಾಡಿರುವುದಂತೂ ಸತ್ಯ. ಇದರಿಂದ ಇವರ ವಿರುದ್ಧವೂ ಏನಾದರೂ ಷಡ್ಯಂತ್ರ ರೂಪಿಸಬಹುದಾ ಹೇಳೋಕ್ಕಾಗಲ್ಲ ಅಂತಿದ್ದಾರೆ ಸೌಜನ್ಯ ಪರ ಹೋರಾಟಗಾರರು. ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ತಿಮರೋಡಿ ಅವರನ್ನ ಸರ್ಕಾರ ಗಡೀಪಾರು ಮಾಡಿ ಸೌಜನ್ಯ ಪರ ಹೋರಾಟಗಾರರಿಗೆ ಎಚ್ಚರಿಕೆಯ ಸಂದೇಶ ರವಾನೆ ಮಾಡಿದ್ಯಾ ಅನ್ನೋದು. ಯಾಕಂದ್ರೆ ಒಂದು ವೇಳೆ ಸೌಜನ್ಯ ಪ್ರಕರಣದ ಮರು ತನಿಖೆಗೆ ಒತ್ತಡ ಹೆಚ್ಚಾಗಿ ತನಿಖೆ ನಡೆಯುವಂತಾದ್ರೆ ಕೆಲವರಿಗೆ ಸಂಕಷ್ಟ ಬರುವುದು ಗ್ಯಾರಂಟಿ. ಇದರಿಂದ ನೋಡ್ತಿರುವ ಜನ ಹೇಳ್ತಿರುವ ಮಾತು ಏನು ಗೊತ್ತಾ? ಈ ಹೋರಾಟಗಾರರನ್ನ ಹೀಗೆ ಗಡಿಪಾರು ಮಾಡಿದ್ರೆ ಅವರೆಲ್ಲ ತಣ್ಣಗಾಗ್ತಾರೆ ಅನ್ನೋ ಉದ್ದೇಶ ಸರ್ಕಾರಕ್ಕೆ ಇದ್ರೂ ಇರಬಹುದು. ಆದ್ರೆ ಇವತ್ತು ಒಬ್ಬ ತಿಮರೋಡಿಯನ್ನ ಗಡಿಪಾರು ಮಾಡಿರಬಹುದು. ಆದ್ರೆ ಇದರ ಜನಾಕ್ರೋಶದಿಂದ ಇಂತಹ ನೂರು ತಿಮರೋಡಿಯಂತಹ ಹೋರಾಟಗಾರರು ಹುಟ್ಟಿಕೊಳ್ಳಬಹುದು, ಹೋರಾಟ ಮತ್ತಷ್ಟು ಹೆಚ್ಚಾಗಬಹುದು ಅಂತಿದ್ದಾರೆ. ನಿಜ, ಸರ್ಕಾರ ಇವತ್ತು ಅದ್ಯಾವ ಉದ್ದೇಶ ಇಟ್ಟುಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡಿದೆಯೋ ಏನೋ. ಆದರೆ ಇದು ಜನರ ಅಸಮಾಧಾನ ಹಾಗೂ ಅಪನಂಬಿಕೆಗೆ ಕಾರಣವಾಗಿರೋದಂತೂ ಸತ್ಯ. ನೋಡೋಣ ಏನಾಗತ್ತೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.